ಜಸ್ಟ್ ಸಿಕ್ಸ್ ಏಯ್ಟಿ ಆಗುತ್ತೆ ನಿಮಗೆ ತೌಸಂಡ್ ತ್ರೀ ಫಿಫ್ಟಿ ಬರುತ್ತೆ ಟೂ ತೌಸಂಡ್ ಟ್ವೆಂಟಿ ರುಪೀಸ್ ಇದು ಟೂ ತೌಸಂಡ್ ನೈನ್ ತರ್ಟಿ ಬರುತ್ತೆ ಏನ್ ಸ್ಟೋನ್ ಯೂಸ್ ಮಾಡ್ತಾರೆ ಇಲ್ಲೂ ಸಹ ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಇಂದ ಅಪ್ ಟು ತ್ರೀ ತೌಸಂಡ್ ರೇಂಜ್ ಅಲ್ಲಿ ಜೆಲ್ಸ್ ಬರುತ್ತೆ ನೋಡಿ ಸೇಮ್ ಗೋಲ್ಡ್ ಡಿಸೈನ್ ಕರನೆ ಬರುತ್ತೆ ಇಲ್ಲಿ ಗ್ರೀನ್ ಕಲರ್ ಒಂದಿದೆ ಮಸ್ಟ್ ನೈನ್ ಹಂಡ್ರೆಡ್ ರುಪೀಸ್ ಮಾತ್ರ ಸ್ಟಾರ್ಟಿಂಗ್ ಫೋರ್ ಸಿಕ್ಸ್ಟಿ ಸಿಕ್ಸ್ ಮಂತ್ ಒಳಗಡೆ ಬ್ಲಾಕ್ ಆದ್ರೆ ಪೀಸ್ ಟು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀರಾ ಟೂ ಫಿಫ್ಟಿ ಇಂದ ಇದು ಕೂಡ ಸ್ಟಾರ್ಟಿಂಗ್ ಟೂ ಫಿಫ್ಟಿ ಸ್ಟಾರ್ಟಿಂಗ್ ತೌಸಂಡ್ ರುಪೀಸ್ ಸೊ ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ಇಂದ ಸಿಗತ್ತಂತೆ ಹಾಯ್ ಫ್ರೆಂಡ್ಸ್ ಇವತ್ತಿನ ವೀಡಿಯೋದಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರೋ ಶ್ರೀ ಸಾಯಿ ಗೋಲ್ಡ್ ಕವರಿಂಗ್ ಅವ್ರದು ಬ್ಯೂಟಿಫುಲ್ ವಾರಂಟಿ ಒಡವೆಗಳನ್ನ ತೋರಿಸ್ತಾ ಇದೀನಿ ಇವ್ರ ಹತ್ರ ಒನ್ ಗ್ರಾಮ್ ಗೋಲ್ಡ್ ಒಡವೆಗಳೆಲ್ಲ ಸಿಕ್ಸ್ ಮಂತ್ ಇಂದ ಒಂದು ವರ್ಷದವರೆಗೆ ವಾರಂಟಿ ಇರುತ್ತೆ ಫ್ರೆಂಡ್ಸ್ ಚೈನು ಸರ ಓಲೆ ಕರಿಮಣಿ ತಾಳಿ ಸರಗಳು ಬ್ರೈಡಲ್ ಸೆಟ್ಸ್ ಗಳು ಸಿಲ್ವರ್ ಶೇಡ್ ಜ್ಯುಲ್ರಿಗಳು ಏಡಿ ಸ್ಟೋನ್ ಜ್ಯುಲ್ರಿಗಳು ಗ್ಯಾರಂಟಿ ಬಳೆಗಳು ಕ್ರಿಸ್ಟಲ್ ಸರಗಳು ಜುಮ್ಕಗಳು ಮೋಪ್ ಚೈನ್ಗಳು ಇತರ ತುಂಬಾ ವೆರೈಟಿಸ್ ಅಲ್ಲಿ ಅವೈಲಬಲ್ ಇರುತ್ತೆ ಈ ಒಡವೆಗಳೆಲ್ಲ ನಿಮಗೆ ಸಿಕ್ಸ್ ಮಂತ್ ಇಂದ ಒಂದು ವರ್ಷದವರೆಗೆ ವಾರಂಟಿ ಇರೋದಲ್ದೇನೆ ಒಂದು ವರ್ಷದೊಳಗಡೆ ಕೆಲವೊಂದು ಪೀಸ್ ಏನಾದರೂ ನಿಮಗೆ ಡ್ಯಾಮೇಜ್ ಆದ್ರೆ ಪಾಲಿಶ್ ಹೋದ್ರೆ ಫ್ರೀ ಆಗಿ ರೀಪಾಲಿಶ್ ಮಾಡಿಕೊಡ್ತಾರೆ ಕೆಲವೊಂದು ಒಡವೆಗಳನ್ನ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೂಡ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್ ಹಾಗೆ ನನ್ ಚಾನಲ್ ಕಡೆಯಿಂದ ಹೋದ್ರೆ ನಿಮಗೆ ಇನ್ನು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ಫ್ರೆಂಡ್ಸ್ ಸಿಂಗಲ್ ಪೀಸ್ ಕೂಡ ನಿಮಗೆ ಕೊರಿಯರ್ ಆಪ್ಷನ್ ಇರುತ್ತೆ ಸೊ ನಿಮಗೆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ ವಿಡಿಯೋದಲ್ಲಿ ತೋರಿಸಿರಂತಹ ಯಾವ್ದಾದ್ರೂ ಜುವೆಲ್ರಿ ಇಷ್ಟ ಆದ್ರೆ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಗೆ ಕಾಂಟಾಕ್ ಮಾಡಿ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಸೊ ಬೇರೆ ಏನಾದ್ರು ಪ್ರೈಸಸ್ ಬಗ್ಗೆ ಡೌಟ್ಸ್ ಇದ್ರೆ ಅಥವಾ ಅಡ್ರೆಸ್ ಅಲ್ಲಿ ಏನಾದ್ರು ಕನ್ಫ್ಯೂಷನ್ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತರ್ ನ ಕಾಂಟಾಕ್ಟ್ ಮಾಡಿ ಅವ್ರು ನಿಮಗೆ ಅಡ್ರೆಸ್ ನ ಗೈಡ್ ಮಾಡ್ತಾರೆ ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್ ಇವರ ಶಾಪ್ ನೇಮ್ ಬಂದು ಶ್ರೀ ಸೈ ಗೋಡ್ ಕವರಿಂಗ್ ಅಂತ ಚಿಕ್ಕಪೇಟೆ ಹತ್ರ ಬರೋ ನಿಯರ್ ಬಾಲಾಜಿ ಟೆಂಪಲ್ ಹತ್ರ ಲೊಕೇಟ್ ಆಗಿರುತ್ತೆ ಇನ್ ಕೇಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಸೊ ಇವಾಗ ಕಲೆಕ್ಷನ್ಸ್ ನೋಡೋಣ ಶಾಪ್ ಅಡ್ರೆಸ್ ಹೇಳಿ ಮೇಡಮ್ ಅವಿನಿ ರೋಡ್ ಇದೆ ಅಲ್ಲ ಅಲ್ಲಿ ಸ್ವಲ್ಪ ಮುಂದೆ ಬಂದ್ರೆ ಶ್ರೀಸಾ ಇಮಿಟೇಷನ್ ಜ್ಯೂಲರಿ ಅಂತ ಇದೆ ಎಲ್ಲ ಗ್ಯಾರಂಟಿ ಗೋಲ್ಡ್ ಹೌದು ಮೇಡಮ್ ಎಷ್ಟು ವಾರಂಟಿ ಇರುತ್ತೆ ಇಯರ್ ವಾರಂಟಿ ಇರುತ್ತೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ವಿತ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟಿಂಗ್ ಪ್ರೈಸ್ ಸೂಪರ್ ನೆಕ್ಲೆಸ್ ಬ್ಯಾಂಗಲ್ಸ್ ಲಾಂಗ್ ಹಾರಮ್ಸ್ ಎಲ್ಲ ಸಿಗುತ್ತೆ ಅವೈಲಬಲ್ ಇರುತ್ತೆ ನಿಮಗೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ ಓಕೆ ಪಾಲಿಶ್ ಬಟ್ ಆಮೇಲೆ ನಿಮ್ಗೆ ಮತ್ತೆ ರಿಪಾಲಿಶ್ ಮಾಡ್ಕೊಡ್ಬೋದು ಒನ್ ಇಯರ್ ವ್ಯಾರಂಟಿ ಅಂತ ಒನ್ ಅಂಡ್ ಹಾಫ್ ಇಯರ್ ಆದ್ರೂ ತಗೊಂಡ್ರೆ ರಿಪಾಲಿಶ್ ಮಾಡ್ತೀರಾ ಅದಕ್ಕೆ ಏನೋ ಪ್ರೈಸ್ ಆಗುತ್ತೆ ಇಲ್ಲ ಫ್ರೀ ಇರುತ್ತೆ ಒನ್ ಟೂ ತ್ರೀ ಹಂಡ್ರೆಡ್ ಏನಾದ್ರು ಬ್ಯಾಂಗಲ್ಸ್ ಗೆ ನೆಕ್ಲೆಸ್ ಅಂದ್ರೆ ಒಂದು ಫೈವ್ ಹಂಡ್ರೆಡ್ ಆಗ್ಬೋದು ಸೆವೆನ್ ಹಂಡ್ರೆಡ್ ಆಗುತ್ತೆ ತಗೋಬನ್ನಿ ಬಟ್ ಪಾಲಿಶೇ ಇಲ್ಲ ಅಂತ ಏನಿಲ್ಲ ಪಾಲಿಶ್ ಮಾಡಿ ಕೊಡ್ತೀವಿ ಬಟ್ ಡಿಲೇ ಆಗುತ್ತೆ ಒನ್ ಇಯರ್ ಒಳಗಾದ್ರೆ ಫ್ರೀ ಆಗಿ ಮಾಡ್ಕೊಡ್ತೀವಿ ಒನ್ ಇಯರ್ ಆಫ್ಟರ್ ಆದ್ರೆ ಚಾರ್ಜ್ ಆಗುತ್ತೆ ಚಾರ್ಜ್ ಆಗುತ್ತೆ ಓಕೆ ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ಅಂದ್ರೆ ಎಲ್ಲ ತೋರಿಸಿ ಮೇಡಮ್ ಮೇಡಮ್ ನೋಡಿ ಇದು ನೆಕ್ಲೆಸ್ ಬರುತ್ತೆ ಸಿಂಪಲ್ ಚೋಕರ್ ತರ ಬರುತ್ತೆ ಲಂಗಾ ಬ್ಲೌಸ್ ಅಥವಾ ಸ್ಯಾರೀಸ್ ಸಿಂಪಲ್ ಆಗಿ ಹಾಕೊಬೋದು ಚೆನ್ನಾಗಿದೆ ನೋಡಿ ಇದು ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ಟು ಸಿಕ್ಸ್ ಹಂಡ್ರೆಡ್ ಆಗುತ್ತೆ ಹೌದು ಮೇಡಮ್ ಇಯರಿಂಗ್ಸ್ ಸಹ ನಿಮಗೆ ಬರುತ್ತೆ ಇಯರಿಂಗ್ಸ್ ನೋಡಿ ಈ ತರ ಬರುತ್ತೆ ಚೆನ್ನಾಗಿದೆ ಸಿಂಪಲ್ ಚೋಕರ್ ತರೂ ವೇರ್ ಮಾಡಬಹುದು ಓಕೆ ಇದು ಇಯರಿಂಗ್ಸ್ ನೋಡಿ ಈ ತರ ಬರುತ್ತೆ ಚೆನ್ನಾಗಿದೆ ಸೊ ವಿತ್ ಇಯರಿಂಗ್ಸ್ ಇದೆಲ್ಲ ನಿಮಗೆ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ ವಿತ್ ಇಯರಿಂಗ್ಸ್ ಬರುತ್ತೆ ಯೂಸ್ ಆದ್ರೆ ನಿಮ್ಗೆ ಒನ್ ಇಯರ್ ಆದ್ರೂ ಏನೂ ಆಗಲ್ಲ ಹೇಗೆ ಸ್ಟೋರ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ನೋಡಿ ಇದೆಲ್ಲ ಅದೇ ಸೊ ಇದೆಲ್ಲ ಫೈವ್ ಹಂಡ್ರೆಡ್ ಇಂದ ಸಿಕ್ಸ್ ಹಂಡ್ರೆಡ್ ಆಗುತ್ತೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಸೊ ಒನ್ ಇಯರ್ವರೆಗೂ ಯೂಸ್ ಮಾಡ್ಬೋದು ಒನ್ ಇಯರ್ ಒಳಗಡೆ ಏನಾದರೂ ಪಾಲಿಶ್ ಹೋದ್ರೆ ರೀಪಾಲಿಶ್ ಮಾಡಿಕೊಡ್ತಾರೆ ಬಹಳ ಚೆನ್ನಾಗಿದೆ ಏಯ್ಟ್ ಫಿಫ್ಟಿ ಬರುತ್ತೆ ಓಕೆ ಹೌದು ಮೈಸೂರು ಸಿಲ್ಕ್ ಸಾರಿ ಹಾಕೊಂಡಾಗ ಇದು ಒಂದು ಹಾಕಿದ್ರೆ ಬೇರೆ ನೀವು ಲಾಂಗ್ ಹರಮ್ ಮಾಡಿದ್ರೆ ಗ್ರ್ಯಾಂಡ್ ರೂಟ್ ಚೆನ್ನಾಗಿರತ್ತೆ ಓಕೆ ಇದೆಲ್ಲ ಮೇಡಮ್ ಹೌದು ಮೇಡಮ್ ಅದು ಪ್ಲಸ್ ಜುಮ್ಕಾ ಬಂದಿದೆ ನೋಡಿ ಓಕೆ ಎಲ್ಲದಕ್ಕೂ ಇಯರಿಂಗ್ಸ್ ಇದೆ ಚೆನ್ನಾಗಿದೆ ತುಂಬಾನೇ ಚೆನ್ನಾಗಿದೆ ನೋಡಿ ಎಲ್ಲ ಸಿಕ್ಸ್ ಮಂತಿಂದ ಒನ್ ಇಯರ್ ವಾರಂಟಿ ಇರುತ್ತೆ ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್ ಸೊ ವಿತ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಒಂದ್ಸಲ ಇರೋ ಶಾಪ್ಗೆ ವಿಸಿಟ್ ಮಾಡಿ ಅವಿನಿ ರೋಡು ಸಾಯಿ ಇಮಿಟೇಷನ್ ಜ್ಯುಲ್ರಿ ಅಂತ ಪ್ರೈಸಸ್ ಆಗುತ್ತೆ ಮೇಡಮ್ ಮೇಡಮ್ ಇದು ನಿಮಗೆ ಸೇಮ್ ಗೋಲ್ಡ್ ತರನೇ ಇದೆ ಓಕೆ 1000 ರೂಪೀಸ್ ಆಗುತ್ತೆ ಇದೆಲ್ಲ 1000 ರೂಪೀಸ್ ಓಕೆ ಇದು ನೋಡಿ ಇದು ಚೆನ್ನಾಗಿದೆ ಇದು ನಿಮಗೆ ಜಸ್ಟ್ 680 ಆಗುತ್ತೆ ಪ್ಲಸ್ 180 ರೂಪಾಯಿ ವಿಥ್ ಇಯರಿಂಗ್ಸ್ ಬರುತ್ತೆ ಹೌದು ಓಕೆ ಸೊ ಎಲ್ಲದಕ್ಕೂ 6 ಮಂತ್ ಇಂದ 1 ಇಯರ್ ವಾರಂಟಿ ಇರುತ್ತೆ ಇದು ಚೋಕರ್ ತರ ಬರುತ್ತೆ 2000 ಮೇಲ್ ಬರುತ್ತೆ ಪ್ಲಸ್ ಇಯರಿಂಗ್ಸ್ ಸಹ ಬರುತ್ತೆ ನಿಮಗೆ ಇಯರಿಂಗ್ಸ್ ಗ್ರ್ಯಾಂಡ್ ಇಯರಿಂಗ್ಸ್ ಇದೆ ಪ್ಲಸ್ ಚೋಕರ್ ಇದೆ ಇದು ನೋಡಿ ಸಿಂಪಲ್ ಸೆವೆನ್ ಫಿಫ್ಟಿ ಇದೆ ಸಿಂಪಲ್ ಚೋಕರ್ ಪ್ಲಸ್ ಅದಕ್ಕೂ ಸಹ ಇಯರಿಂಗ್ಸ್ ಬಂದಿದೆ ಚೆನ್ನಾಗಿದೆ ತುಂಬಾನೇ ಚೆನ್ನಾಗಿದೆ ನೋಡಿ ಮೇಡಮ್ ಇದು ಲಾಂಗ್ ಇಯರಿಂಗ್ ಲಾಂಗ್ ನೆಕ್ಲೆಸ್ ಪ್ಲಸ್ ಇಯರಿಂಗ್ ನಿಮ್ಗೆ ಚಾನ್ ಇಯರಿಂಗ್ಸ್ ಅಂತ ಬಂದಿದೆ ನಿಮಗೆ ತೌಸಂಡ್ ತ್ರೀ ಫಿಫ್ಟಿ ಬರುತ್ತೆ ಇದು ತೌಸಂಡ್ ತ್ರೀ ಫಿಫ್ಟಿ ಲಕ್ಷ್ಮಿ ಇದೆ ಇಯರಿಂಗ್ಸ್ ಚಾಂದ್ಬಾಲಿ ತರ ಇದೆ ನಿಮಗೆ ಅದರಲ್ಲೂ ಲಕ್ಷ್ಮಿ ಡಿಸೈನ್ ಮಾಡಿದಾರೆ ತುಂಬಾನೇ ಚೆನ್ನಾಗಿದೆ ನೋಡಿ ತೌಸಂಡ್ ತ್ರೀ ಹಂಡ್ರೆಡ್ ತೌಸಂಡ್ ತ್ರೀ ಫಿಫ್ಟಿ ಫಿಫ್ಟಿ ರುಪೀಸ್ ಓಕೆ ಇದು ನೋಡಿ ನಿಮಗೆ ರೆಡ್ ಅಂಡ್ ಗ್ರೀನ್ ಸ್ಟೋನ್ ಇದೆ ಇದಕ್ಕೂ ಚಾಂದ್ ಇಯರಿಂಗ್ ಇದು ತ್ರೀ ತೌಸಂಡ್ ಏಯ್ಟಿ ಬರುತ್ತೆ ತೌಸಂಡ್ ಏಯ್ಟಿ ರುಪೀಸ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಇದ್ರಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಚೆನ್ನಾಗಿದೆ ತುಂಬಾನೇ ಚೆನ್ನಾಗಿದೆ ಹೌದು ಸೊ ಇದೆಲ್ಲ ಗ್ರೀನ್ ಇದು ಗ್ರೀನ್ ವಿತ್ ರೆಡ್ ಲೀಪ್ ಡಿಸೈನ್ ಬಂದಿದೆ ಎಲ್ಲಾದ್ರೂ ನಿಮಗೆ ಪರ್ಲ್ಸ್ ಬರುತ್ತೆ ಜಸ್ಟ್ ಸಿಂಪಲ್ ಹಿಯರಿಂಗ್ಸ್ ಆದ್ರೂ ಲಾಂಗ್ ಲುಕ್ ಕೊಡುತ್ತೆ ಲಾಂಗ್ ಚೈನ್ ಅಲ್ಲಿ ಟೂಸನ್ ಏಟ್ ಟ್ವೆಂಟಿ ಮ್ಯಾಂಗೋ ಡಿಸೈನ್ ಸೇಮ್ ಗೋಲ್ಡ್ ಡಿಸೈನ್ ತರ ಬರುತ್ತೆ ಮಲ್ಟಿ ಕಲರ್ಸ್ ಬರುತ್ತೆ ಇದು ನೋಡಿ ಜುಮತ್ ಬರುತ್ತೆ ನಿಮಗೆ ಇದೊಂದು ಹಾಕೊಂಡ್ರೆ ಲಾಂಗ್ ಶಾಕ್ ಇದು ಟೂ ತೌಸಂಡ್ ನೈನ್ ತರ್ಟಿ ಬರುತ್ತೆಂಟ್ ಇದು ಸಹ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಇನ್ನು ಕಲೆಕ್ಷನ್ಸ್ ಬಹಳ ಇದೆ ಮೇಡಮ್ ಇದು ಅಷ್ಟೇ ಇದು ತ್ರೀ ತೌಸಂಡ್ ಸ್ಟೋನ್ ಆಗಿರುತ್ತೆ ಇದು ಎಲ್ಲ ಎಡಿ ಸ್ಟೋನ್ ಮೇಡಮ್ ಗೋಲ್ಡ್ ಗೆ ಏನ್ ಸ್ಟೋನ್ ಯೂಸ್ ಮಾಡ್ತಾರೆ ಇಲ್ಲೂ ಸಹ ಅದೇ ಸ್ಟೋನ್ ಯೂಸ್ ಮಾಡಿ ಪ್ಲಸ್ ಆಗುತ್ತೆ ಹೌದು ತುಂಬಾನೇ ಚೆನ್ನಾಗಿದೆ ಓಕೆ ಇದೆಲ್ಲ ಅದೇ ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಇಂದ ಅಪ್ ಟು ತ್ರೀ ತೌಸಂಡ್ ರೇಂಜ್ ಅಲ್ಲಿ ಈ ಜುವೆಲ್ಸ್ ಬರುತ್ತೆ ಇನ್ನು ತುಂಬಾ ಕಲೆಕ್ಷನ್ಸ್ ಇದೆ ಸೊ ಶಾಪಿಂಗ್ ಬಂದು ವಿಸಿಟ್ ಮಾಡಿದ್ರೆ ನೀವು ಮೂರ್ ವೆರೈಟೀಸ್ ನೋಡಬಹುದು ಫ್ರೆಂಡ್ಸ್ ಸ್ಯಾಂಪಲ್ ಗೆ ಒಂದೆರಡು ತೋರಿಸ್ತಾ ಇದೀವಿ ಏನಾದ್ರು ಡೌಟ್ಸ್ ಇದ್ರೆ ಸ್ಕ್ರೀನ್ ಮೇಲೆ ನಂಬರ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಅಂಡ್ ಬೇರೆ ಇದ್ರಲ್ಲಿ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿದ್ರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ ನೋಡಿ ಇನ್ನು ತುಂಬಾ ಕಲೆಕ್ಷನ್ಸ್ ಇದೆ ಸೊ ಸ್ಯಾಂಪಲ್ ಒಂದರೆ ತೋರಿಸಿದೀವಿ ಇದು ಸಹ ಲಕ್ಷ್ಮಿ ಡಿಸೈನ್ ಬರುತ್ತೆ ಪರ್ಲ್ ಬರುತ್ತೆ ರೆಡ್ ಅಂಡ್ ಗ್ರೀನ್ ಬರುತ್ತೆ ಸಿಕ್ಸ್ ಒಳಗೆ ಸಿಗುತ್ತೆ ವಾರಂಟಿ ಇರೋದ್ರಿಂದ ಈ ಪ್ರೈಸಸ್ ಇರುತ್ತೆ ನಿಮಗೆ ಇದೆಲ್ಲ ಯಾವ ಪ್ರೈಸ್ ಇಂದ ಆಗುತ್ತೆ ಮೇಡಮ್ ಮೇಡಮ್ ನಿಮಗೆ ತೌಸಂಡ್ ಟು ಏಟಿ ಇಂದ ಸ್ಟಾರ್ಟ್ ಆಗುತ್ತೆ ನೋಡಿ ಸೇಮ್ ಗೋಲ್ಡ್ ಡಿಸೈನ್ ತರನೇ ಬರುತ್ತೆ ಇದು ಅದರಲ್ಲಿ ಗ್ರೀನ್ ಕಲರ್ ಒಂದಿದೆ ಮತ್ತೆ ಪ್ಲೇನ್ ಸಿಂಪಲ್ ಒಂದು ನೆಕ್ಲೆಸ್ ತರ ಬರುತ್ತೆ ನೋಡಿ ತುಂಬಾ ಮಕ್ಕಳಿಗೆ ಒಂದು ಫಿಫ್ಟೀನ್ ಇಯರ್ಸ್ ತರ್ಟಿನ್ ಇಯರ್ಸ್ ಎಲ್ಲ ಯೂಸ್ ಚೆನ್ನಾಗಿ ತ್ರೀ 1300 ಪ್ಲಸ್ ಇಯರಿಂಗ್ಸ್ ಬರುತ್ತೆ ನೀವು ಬ್ಯಾಕ್ ಚೈನ್ ಥ್ರೆಡ್ ಎಲ್ಲ ಯೂಸ್ ಮಾಡಬೇಕು ಅಂತ ಏನಿಲ್ಲ ಬ್ಯಾಕ್ ಚೈನ್ ಹಾಕಿ ಕೊಟ್ಟಿದ್ದಾರೆ ನಿಮ್ಗೋಸ್ಕರ ಆಮೇಲೆ ಅಡಿಗೆ ಟೈಪ್ ನೋಡಿ ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ ಮಾತ್ರ ನೋಡಿ ಓಲ್ಡ್ ಇಸ್ ಗೋಲ್ಡ್ ಅಂತ ಹೇಳ್ತಾರಲ್ಲ ಆ ತರ ಬಂದಿದೆ ಯಾವ ರೀತಿ ಫಿನಿಶಿಂಗ್ ತುಂಬಾನೇ ಚೆನ್ನಾಗಿದೆ ನೈನ್ ಹಂಡ್ರೆಡ್ ರೇಂಜಲ್ಲಿ ಬರುತ್ತೆ ಈ ಥರದ್ದು ಇದೆಲ್ಲ ಥೌಸಂಡ್ ಹಂಡ್ರೆಡ್ ಥೌಸಂಡ್ ಒನ್ ಫಿಫ್ಟಿ ತೌಸಂಡ್ ಟೂ ಫಿಫ್ಟಿ ಬರುತ್ತೆ ಸೊ ಈ ಥರದ್ ದಿನ ಸ್ವಲ್ಪ ಕಲೆಕ್ಷನ್ಸ್ ಇದೆ ಸ್ಯಾಂಪಲ್ಗೆ ಒಂದೆರಡು ತೋರಿಸಿದೀವಿ ಬೇರೆ ಕಲೆಕ್ಷನ್ ಬೇಕು ಅಂದ್ರೆ ಸೊ ನಿಮ್ಗೆ ಫೋಟೋಸ್ ಬೇಕಂದ್ರೆ ಶೇರ್ ಮಾಡ್ತಾರೆ ಇದು ನೋಡಿ ಗೋಲ್ಡ್ ತರನೇ ಕಾಣುತ್ತೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತಂತೆ ನೀವು ಏನ್ ಮಾಡಿದ್ರೆ ಇದು ಆರ್ಟಿಫಿಷಿಯಲ್ ಗ್ಯಾರಂಟಿ ಗೋಲ್ಡ್ ಅಂತ ಅನ್ಸೋದೇ ಇಲ್ಲ ವಿಥ್ ಇಯರಿಂಗ್ಸ್ ಬಂದ್ಬಿಡುತ್ತೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇದು ಸಿಕ್ಸ್ ಮಂತ್ ಒನ್ ಇಯರ್ ವಾರಂಟಿನ ಒನ್ ಇಯರ್ ವಾರಂಟಿ ಇರುತ್ತೆ ನೋಡಿ ಒನ್ ಇಯರ್ ವಾರಂಟಿ ಇರುತ್ತೆ ಚೆನ್ನಾಗಿದೆ ಇದು ಪೀಸ್ ಪೀಸ್ ಎಕ್ಸ್ಚೇಂಜ್ ಇದೆಯಾ ಅಥವಾ ಪಾಲಿಶಾ ಇಲ್ಲ ಒನ್ ಟೈಮ್ ಪಾಲಿಶ್ ಮಾಡಿ ಒನ್ ಟೈಮ್ ಪಾಲಿಶ್ ಮಾಡಿ ಕೊಡ್ತೀವಿ ಒನ್ ಇಯರ್ ಒಳಗಡೆ ಏನೇ ಆದರೂ ನಿಮಗೆ ಫ್ರೀಯಾಗಿ ಪಾಲಿಶ್ ಮಾಡಿ ಕೊಡ್ತಾರೆ ಸೊ ಒನ್ ಇಯರ್ ಆದಮೇಲೆ ಏನಾದರೂ ಕಲರ್ ಚೇಂಜ್ ಆದರೆ ನೀವು ಚಾರ್ಜ್ ಕೊಟ್ಟು ಪಾಲಿಶ್ ಮಾಡಿಸ್ಕೋಬೇಕಾಗತ್ತೆ ಫ್ರೆಂಡ್ಸ್ ಚೆನ್ನಾಗಿದೆ ನೋಡಿ ಗ್ರ್ಯಾಂಡ್ ಇಯರಿಂಗ್ಸ್ ಬೇಕು ಅಂದರೆ ತುಂಬ ದೊಡ್ಡ ಜುಮ್ಕಾಗಿವೋ ಸೊ ಫುಲ್ ಗ್ರ್ಯಾಂಡ್ ವರ್ಕ್ ಇರುತ್ತೆ ಸ್ಟೋನ್ ವರ್ಕ್ ಇದೆ ಚೆನ್ನಾಗಿದೆ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಮೇಡಮ್ ಇದು ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ಓಕೆ ಏಯ್ಟ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಇದಕ್ಕೂ ಕೂಡ ವಾರಂಟಿ ಇರುತ್ತೆ ಪ್ಲಸ್ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಫ್ರೆಂಡ್ಸ್ ನಾನು ಚಹಾಲ್ ಕಡೆಯಿಂದ ಬಂದರೆ ಒಂದಕ್ಕಿಂತ ಒಂದು ಡಿಸೈನ್ಸ್ ಇದೆ ಒಂದು ಸಲ ಶಾಪ್ ವಿಸಿಟ್ ಮಾಡಿ ಇದೆಲ್ಲ ಸ್ಟಾರ್ಟಿಂಗ್ ಟೂ ಹಂಡ್ರೆಡ್ ಹೌದು ಮೇಡಮ್ ನೋಡಿ ಇದು ಸಿಂಪಲ್ ಆಗಿ ಆಫೀಸ್ ವೇರ್ ಗೆಲ್ಲ ಯೂಸ್ ಮಾಡಬಹುದು ಇದು ಸಿಕ್ಸ್ ಮಂತ್ ವ್ಯಾರಂಟಿ ಇರುತ್ತೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ ಓಕೆ ಬ್ಯಾಂಗಲ್ಸ್ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ ಪ್ರೈಸ್ ಟೂ ಹಂಡ್ರೆಡ್ ರುಪೀಸ್ ಓಕೆ ನೋಡಿ ವಾರಂಟಿ ಸಿಕ್ಸ್ ಮಂತ್ ಇರುತ್ತೆ ಬರಿ ಇನ್ನೂರು ರೂಪಾಯಿಗೆ ಈ ತರ ಬ್ಯಾಂಗಲ್ಸ್ ತುಂಬಾನೇ ಚೆನ್ನಾಗಿದೆ ಸೊ ಇದ್ರಲ್ಲಿ ನಿಮಗೆ ಬೇರೆ ಬೇರೆ ಆಪ್ಷನ್ ಇರುತ್ತೆ ಫ್ರೆಂಡ್ಸ್ ಟೂ ಹಂಡ್ರೆಡ್ ರುಪೀಸ್ ಅಲ್ಲಿ ಬೇರೆ ಬೇರೆ ಡಿಸೈನ್ ಅಲ್ಲಿ ಸಿಗುತ್ತೆ ಬ್ಯಾಂಗಲ್ಸ್ ಚೆನ್ನಾಗಿದೆ ಇದು ಫೋರ್ ಬ್ಯಾಂಗಲ್ಸ್ ಟೂ ಏಟಿ ರುಪೀಸ್ ಗೆ ಫೋರ್ ಬ್ಯಾಂಗಲ್ಸ್ ಸಿಗುತ್ತೆ ಇದು ಸಿಕ್ಸ್ ಮಂತ್ ವ್ಯಾರಂಟಿ ಇರುತ್ತೆ ಬ್ಲಾಕ್ ಆದ್ರೆ ಪಿಸ್ ರುಪೀಸ್ ಎಕ್ಸ್ಚೇಂಜ್ ಇರುತ್ತೆ ಪಿಸ್ ರುಪೀಸ್ ಎಕ್ಸ್ಚೇಂಜ್ ಇರುತ್ತೆ ಫೋರ್ ಬ್ಯಾಂಗಲ್ಸ್ ಗೆ ಟೂ ಏಟಿ ರುಪೀಸ್ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ ಇದರಲ್ಲಿ ನಿಮಗೆ ಡಿಸೈನ್ಸ್ ಬೇಕಂದ್ರೆ ಬೇರೆ ಇನ್ನೂ ಕಲೆಕ್ಷನ್ ಸಿಗುತ್ತೆ ಓಕೆ ಬೇರೆ ಬೇರೆ ಡಿಸೈನ್ಸ್ ಸಿಗುತ್ತಂತೆ ಸೈಜಸ್ ಅವೈಲೇಬಲ್ ಇದೆಯಾ ಮೇಡಮ್ ಇದರಲ್ಲಿ ಟೂ ಟೂ ಇಂದ ಸ್ಟಾರ್ಟ್ ಆಗುತ್ತೆ ಟೂ ಟೂ ಇಂದ ಟೂ ಸಿಕ್ಸ್ ಟೂ ಏಟ್ ಸಿಗುತ್ತೆ ಟೂ ಟೆನ್ ಅವರ್ಗೂ ಸಿಗುತ್ತೆ ಓಕೆ ಸಿಗುತ್ತೆ ಪ್ಲೇನ್ ಬ್ಯಾಂಗಲ್ಸ್ ಸಿಗುತ್ತೆ ಎಲ್ಲಾ ತರ ಬ್ಯಾಂಗಲ್ಸ್ ಅಲ್ಲಿ ನಿಮಗೆ ಎಲ್ಲ ಸೈಜಸ್ ಕೂಡ ಅವೈಲೇಬಲ್ ಇದೆ ಟೂ ಟೂ ಇಂದ ಟೆನ್ ವರ್ಗೂ ಸಿಗುತ್ತೆ ಡಿಸೈನ್ಸು ತುಂಬಾ ಚೆನ್ನಾಗಿದೆ ಸೊ ಸ್ಯಾಂಪಲ್ಗೆ ಒಂದು ವೆರೈಟಿ ತೋರಿಸಿದೀವಿ ಬಟ್ ಇಲ್ಲಿ ನೋಡಿ ತುಂಬ ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಇದೆ ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ಟೂ ಹಂಡ್ರೆಡಿಂದ ಅಪ್ ಟು ಸಿಕ್ಸ್ ಹಂಡ್ರೆಡ್ವರೆಗೂ ಸಿಗುತ್ತೆ ಬ್ಯಾಂಗಲ್ ಕಲೆಕ್ಷನ್ಸ್ ಇದೆಲ್ಲ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ ಫ್ರೆಂಡ್ಸ್ ಸಿಕ್ಸ್ ಮಂತ್ ಒಳಗಡೆ ಏನಾದರೂ ಕಲರ್ ಹೋದರೆ ಇದೆಲ್ಲ ಯಾವ ತರ ಬ್ಯಾಂಗಲ್ಸ್ ಮೇಡಮ್ ಇದು ಲಕ್ಷ್ಮಿ ಕಾಸು ಲಕ್ಷ್ಮಿ ಕಾಸಲ್ ಮಾಡಿರುವಂತ ಬ್ಯಾಂಗಲ್ಸ್ ನೆಕ್ಲೆಸ್ ಹಾಕೊಂಡ್ರೆ ಅಯ್ಯೋ ಬ್ಯಾಂಗಲ್ ಇಲ್ಲ ಅಂತ ಫೀಲ್ ಮಾಡ್ಕೊಳ್ಳೋದೇನು ಬೇಡ ಲಕ್ಷ್ಮಿ ಕಾಸ್ ಬ್ಯಾಂಗಲ್ಸ್ ಸಹ ಬಂದಿದೆ ಬಂದಿದೆ ಸ್ಮಾಲರ್ ಬಂದಿದೆ ಫೈವ್ ಹಂಡ್ರೆಡ್ ಗೆ ಟೂ ಇರುತ್ತೆ ಸೊ ಲಕ್ಷ್ಮಿ ಕಾಸಲ್ಲಿ ನಿಮಗೆ ಏನ್ ನೆಕ್ಲೆಸ್ ಸರಗಳನ್ನ ನೋಡ್ತಿದೀರಾ ಅದ್ರಲ್ಲೇ ನಿಮಗೆ ಬ್ಯಾಂಗಲ್ಸ್ ಕೂಡ ಬಂದಿದೆ ಸೊ ಮ್ಯಾಚ್ ಮಾಡ್ಕೋಬಹುದು ಸೈಜಸ್ ಅವೈಲಬಲ್ ಇದೆ ಇದರಲ್ಲಿ ಬೇರೆ ಬೇರೆ ಬ್ಯಾಂಗಲ್ಸ್ ಡಿಸೈನ್ಸ್ ಕೂಡ ಸಿಗುತ್ತೆ ನಿಮಗೆ ಸೈಜ್ ಕೂಡ ಇದೆ ಫ್ರೆಂಡ್ಸ್ ಎಲ್ಲ ಬ್ಯಾಂಗಲ್ಸ್ ಅಲ್ಲೂ ಸ್ಟಾರ್ಟಿಂಗ್ ಪ್ರೈಸು ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ ತುಂಬಾನೇ ಚೆನ್ನಾಗಿದೆ ನೋಡಿ

ಡಿಸೈನ್ಸ್ ನೋಡಿ ಸೈಜಸ್ ಅವೈಲಬಲ್ ಇದೆ ಯಾವ ಸೈಜ್ ಬೇಕು ಅದನ್ನು ಹೇಳಿದ್ರೆ ನಿಮಗೆ ಪಾರ್ಸಲ್ ಮಾಡ್ತಾರೆ ಚೆನ್ನಾಗಿದೆ ಸ್ಟಾರ್ಟಿಂಗ್ ಫೋರ್ ಸಿಕ್ಸ್ಟಿ ರುಪೀಸ್ ನಾನ್ನೂರ ಅರವತ್ತು ರೂಪಾಯಿಂದ ಸಿಗುತ್ತಿದೆ ಅಲ್ಲ ಇದು ವಾರಂಟಿ ಎಷ್ಟು ಮಂತ್ ಇರುತ್ತೆ ಮಂತ್ ಆದ್ರೆ ಎಕ್ಸ್ಚೇಂಜ್ ಓಕೆ ಸೊ ಸಿಲ್ ಬಿಟ್ಟು ಮಿಕ್ಕಿದ ನೀವು ಯಾವುದೇ ತಗೊಂಡ್ರೂ ಸಿಕ್ಸ್ ಮಂತ್ ಒಳಗಡೆ ಬ್ಲಾಕ್ ಆದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತಾರಂತೆ ಇದೆಲ್ಲ ಸ್ಟಾರ್ಟಿಂಗ್ ನಿಮಗೆ ಫೋರ್ ಸಿಕ್ಸ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಒಂದಕ್ಕಿಂತ ಒಂದು ವೆರೈಟೀಸ್ ಇದೆ ಇದು ಶಾರ್ಟಲ್ಲಿ ಮಾಂಗಲ್ ಚೈನು ಸೊ ವಿತ್ ಬ್ಲ್ಯಾಕ್ ಬೇಡ್ಸ್ ಇದೆ ಇದು ಕೂಡ ಸಿಕ್ಸ್ ಮಂತ್ ವಾರಂಟಿ ಇರುತ್ತಲ್ಲ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಇದು ಫೋರ್ ಹಂಡ್ರೆಡಿಂದ ಟು ಇಂದ ಸ್ಟಾರ್ಟ್ ಆಗುತ್ತೆ ಟು ಫಿಫ್ಟಿಯಿಂದನೂ ಇದೆಯಾ ಓಕೆ ನೋಡಿ ಇದೆಲ್ಲ ಟು ಫಿಫ್ಟಿಯಿಂದನೂ ಸಿಗುತ್ತಂತೆ ಇದು ಕೂಡ ನಿಮಗೆ ಸಿಕ್ಸ್ ಮಂತ್ ವಾರಿ ವಾರಂಟಿ ಇರುತ್ತೆ ನೋಡಿ ಗೋಲ್ಡ್ ಥರನೇ ಕಾಣಿಸುತ್ತೆ ಫ್ರೆಂಡ್ಸ್ ಸಿಕ್ಸ್ ಮಂತ್ ಒಳಗಡೆ ಏನಾದರೂ ಆದರೆ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ ತುಂಬಾ ಚೆನ್ನಾಗಿದೆ ಡಿಸೈನ್ಸು ನೋಡಿ ಚೆನ್ನಾಗಿದೆ ಇದೆಲ್ಲ ನೋಡಿ ಸಿಂಪಲ್ ಚೈನು ಡೈಲಿ ವೇರ್ಗೆ ತುಂಬ ಚೆನ್ನಾಗಿದೆ ಸೊ ಸ್ಟೂಡೆಂಟ್ಸ್ ಎಲ್ಲ ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ ಕಾಲೇಜ್ಗೆ ವೇರ್ ಮಾಡ್ಕೊಂಡು ಹೋಗ್ಬೋದು ತುಂಬ ಚೆನ್ನಾಗಿದೆ ಸೊ ಡಿಸೈನ್ಸ್ ಎಲ್ಲ ತುಂಬ ವೆರೈಟಿ ಇದೆ ಸ್ಟಾರ್ಟಿಂಗ್ ಪ್ರೈಸು ಮೇಡಮ್ ಇದು ಇದು ಕೂಡ ಸ್ಟಾರ್ಟಿಂಗ್ ಟೂ ಫಿಫ್ಟಿ ನೋಡಿ ಈ ಥರ ತುಂಬ ಚಿಕ್ಕದು ಬೇಕು ಅಂದರೂ ಈ ಥರ ತಿಕ್ನೆಸ್ಸಲ್ಲಿ ಸಿಗುತ್ತೆ ಸಿಂಪಲ್ ಆಗಿ ಅದರಲ್ಲೇ ಡಿಸೈನ್ಸ್ ಬೇರೆ ಬೇರೆ ಇದೆ ನೋಡಿ ಇದೆಲ್ಲ ಬೇರೆ ಬೇರೆ ಡಿಸೈನ್ಸ್ ಇದೆ ಸ್ಟಾರ್ಟಿಂಗ್ ಟೂ ಫಿಫ್ಟಿಯಿಂದ ಸಿಗುತ್ತೆ ಚೆನ್ನಾಗಿದೆ ಮೇಡಮ್ ಕೂಡ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ ಓಕೆ ತೌಸಂಡ್ ರುಪೀಸು ಇದು ತರ್ಟಿ ಇಂಚ್ ಲಾಂಗ್ ಬರುತ್ತೆ ಫ್ರೆಂಡ್ಸ್ ಇದು ಇದು ಕೂಡ ಡಬಲ್ ಲೇಯರ್ ಇದು ಓಕೆ ಡಬಲ್ ಲೇಯರು ವಿತ್ ಬ್ಲಾಕ್ ಬೀಡ್ಸ್ ಇರುತ್ತೆ ಹೌದು ಸೇಮ್ ಗೋಲ್ಡಲ್ಲಿ ಏನು ನೋಡ್ತೀರಾ ಅದೇ ಡಿಸೈನ್ ಇದೆ ಚೆನ್ನಾಗಿದೆ ಇದು ಕೂಡ ಸಿಕ್ಸ್ ಮಂತ್ ವಾರಂಟಿ ಓಕೆ ಸ್ಟಾರ್ಟಿಂಗ್ ತೌಸಂಡ್ ಇದು ಸ್ಟಾರ್ಟ್ ಆಗುತ್ತೆ ಓಕೆ ಚೆನ್ನಾಗಿದೆ ನೋಡಿ ಡಬಲ್ ಲೇಯರ್ ಬರುತ್ತೆ ತರ್ಟಿ ಇಂಚ್ ಲಾಂಗ್ ಇದೆ ಓಕೆ ಇದು ಕೂಡ ಸಿಂಗಲ್ ಲೇಯರು ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡಿಂದ ಆಗುತ್ತೆ ಓಕೆ ನೋಡಿ ಇದು ಹಗ್ಗದ ಡಿಸೈನು ಚೆನ್ನಾಗಿದೆ ನೋಡಿ ಸೊ ತರ್ಟಿ ಇಂಚ್ ಬರುತ್ತೆ ಇದು ಕೂಡ ಮಾಂಗಲ್ಯ ಚೈನು ಸಿಂಗಲ್ ಏರ್ ಬರುತ್ತೆ ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ರುಪೀಸ್ ಓಕೆ ನೋಡಿ ಬ್ಯೂಟಿಫುಲ್ ಆಗಿದೆ ಒಂದಕ್ಕಿಂತ ಒಂದು ಡಿಸೈನ್ಸು ಯಾರಿಗಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಇವ್ರಿಗೆ ಕಾಲ್ ಮಾಡಿದ್ರೆ ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮಾಡ್ತಾರೆ ಸೊ ಬಟ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ ಫ್ರೆಂಡ್ಸ್ ಇದು ಮಾಂಗಲ್ಯ ಚೈನ್ ಅಲ್ಲಿ ದಪ್ಪ ಬರುತ್ತೆ ತರ್ಟಿ ಇಂಚೆ ಬರುತ್ತೆ ಲಾಂಗ್ ಇದೆ ಸೊ ತಿಕ್ನೆಸ್ ಸ್ವಲ್ಪ ದಪ್ಪ ಬರುತ್ತೆ ನಿಮಗೆ ಸಿಂಪಲ್ ಆಗಿ ಬೇಡ ಸ್ವಲ್ಪ ದಪ್ಪ ಇರಬೇಕು ಅಂದ್ರೆ ಈ ತರದ್ದು ತಗೋಬಹುದು ಇದು ಇದು ಕೂಡ ಫೈವ್ ಹಂಡ್ರೆಡ್ ಓಕೆ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ ಸೊ ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ಇಂದ ಸಿಗತ್ತಂತೆ ನೋಡಿ ತರ್ಟಿ ಇಂಚ್ ಇದೆ ಇದು ಕೂಡ ಓಕೆ ಮೇಡಮ್ ಇವೆಲ್ಲವೂ ನಿಮಗೆ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ ಆ್ಯಂಡ್ ಪೀಸ್ ರುಪೀಸ್ ಎಕ್ಸ್ಚೇಂಜ್ ಇರುತ್ತಲ್ಲ ಸಿಕ್ಸ್ ಮಂತ್ ಫಾಲೋ ನೋಡಿ ವಿತ್ ಮೋಪ್ ಇರುವಂತಹ ಮಾಂಗಲ್ಯ ಚೈನು ತರ್ಟಿ ಇಂಚ್ ಬರುತ್ತೆ ಮೇಡಮ್ ಇದು ಇದು ಕೂಡ ತರ್ಟಿ ಇಂಚ್ ಇದೆ ಅಂತೆ ವಿತ್ ಮೋಪ್ ಬರುತ್ತೆ ಸೊ ಒಂಬೈನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೈನ್ ಹಂಡ್ರೆಡ್ ರುಪೀಸ್ ಇದು ಕೂಡ ನಿಮಗೆ ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗುತ್ತೆ ಚೆನ್ನಾಗಿದೆ ಈ ಥರ ಬರುತ್ತೆ ಪಿಕಾಕ್ ಡಿಸೈನ್ ಚೆನ್ನಾಗಿದೆ ಇದೆಲ್ಲ ನೋಡಿ ಸಿಂಪಲ್ ಚೈನ್ ಇದು ಸಿಂಪಲ್ ಚೈನ್ಸು ಶಾರ್ಟ್ ಇದೆ ಫೋರ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಹಾಂ ತುಂಬ ಚೆನ್ನಾಗಿದೆ ಡಿಸೈನ್ಸು ತುಂಬಾ ಸಿಂಪಲ್ ಆಗಿದೆ ಈ ಥರ ಬೇಕಾದರೂ ಯೂಸ್ ಮಾಡ್ಕೋಬೋದು ನೀವು ಚೆನ್ನಾಗಿದೆ ಇದೆಲ್ಲ ಸ್ಟಾರ್ಟಿಂಗ್ ನಿಮಗೆ ಫೋರ್ ಫಿಫ್ಟಿ ರುಪೀಸಿಂದ ಇಂದ ಸ್ಟಾರ್ಟ್ ಆಗುತ್ತೆ ನೋಡಿ ಅದರಲ್ಲೇ ಲಾಂಗ್ ಕೂಡ ಸಿಗುತ್ತೆ ಸೊ ಇದೆಲ್ಲ ನಿಮಗೆ ತ್ರೀ ತೌಸಂಡಿಂದ ಫೈವ್ ತೌಸಂಡ್ ಒಳಗಡೆ ರೇಂಜಲ್ಲಿ ಬರುತ್ತೆ ತುಂಬಾ ಚೆನ್ನಾಗಿದೆ ಸೊ ತುಂಬಾ ಡಿಸೈನ್ಸ್ ಇದೆ ವಿತ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ನಿಮಗೆ ವಾರಂಟಿ ಕೂಡ ಸಿಗುತ್ತೆ ಸಿಕ್ಸ್ ಇಯರ್ ಸಿಕ್ಸ್ ಮಂತಿಂದ ಒನ್ ಇಯರ್ ವಾರಂಟಿ ಇರುತ್ತೆ ಸೊ ಎಲ್ಲದು ನೋಡಿ ಒಂದಕ್ಕಿಂತ ಒಂದು ಡಿಸೈನ್ಸು ತುಂಬಾ ಚೆನ್ನಾಗಿದೆ ನೋಡಿ ಇದೆಲ್ಲ ಮೂರು ಸಾವಿರ ಇಂದ ಐದು ಸಾವಿರದ ಒಳಗಡೆರೆ ಆ ರೇಂಜಲ್ಲಿ ಬಂದುಬಿಡುತ್ತೆ ಇದು ನೋಡಿ ತುಂಬಾ ಚೆನ್ನಾಗಿದೆ ಒರಿಜಿನಲ್ಲು ಗೋಲ್ಡ್ ಥರನೇ ಕಾಣಿಸುತ್ತಿದ್ದು ನೋಡಿ ಈ ಥರ ಬರುತ್ತೆ ಏನು ಗೋಲ್ಡ್ ಫಿನಿಷಿಂಗ್ ಇರುತ್ತೆ ಅದೇ ಡಿಸೈನು ಅದೇ ಫಿನಿಶಿಂಗಲ್ಲಿ ನಿಮಗೆ ಈ ಥರ ಕಲೆಕ್ಷನ್ ಸಿಗ್ಬಿಡುತ್ತೆ ಚೆನ್ನಾಗಿದೆ ಈ ಥರ ಬರುತ್ತೆ ಸೊ ನೋಡಿ ಇಲ್ಲೆಲ್ಲ ಹಾಕಿದ್ದಾರೆ ಇದೆಲ್ಲ ಅದೇನೇ ತುಂಬ ಕಲೆಕ್ಷನ್ಸ್ ಇದೆ ಎಲ್ಲದನ್ನು ತೋಸಕ್ ಆಗೋದಿಲ್ಲ ಫ್ರೆಂಡ್ಸ್ ಒಂದೊಂದು ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ ಇದು ನೋಡಿ ಈ ರೀತಿ ಬರುತ್ತೆ ಲೀಫ್ ಡಿಸೈನು ಚೆನ್ನಾಗಿದೆ ಶಾರ್ಟಲ್ಲೇ ನೋಡಿ ಈ ರೀತಿ ತುಂಬ ಕಲೆಕ್ಷನ್ಸ್ ಇದೆ ಶಾರ್ಟಲ್ಲಿ ಇಷ್ಟು ಕಲೆಕ್ಷನ್ಸ್ ಇದೆ ನೋಡಿ ಬ್ರೈಡಲ್ ಸೆಟ್ಸ್ ಕೂಡ ಇದೆ ಸೊ ಲಾಂಗ್ ಹಾರ ವಿತ್ ಇಯರಿಂಗ್ಸ್ ಬರುತ್ತೆ ಇದೆಲ್ಲ ನಿಮಗೆ ಒಂದು ಫೈವ್ ತೌಸಂಡ್ ಒಳಗಡೆ ಸಿಗ್ಬಿಡುತ್ತೆ ಫ್ರೆಂಡ್ಸ್ ಹ್ಯಾಂಟಿಕ್ಕಲ್ಲಿ ತುಂಬನೇ ಚೆನ್ನಾಗಿದೆ ಡಿಸೈನ್ಸು ವಿತ್ ಇಯರಿಂಗ್ಸ್ ಇದೆ ಸೊ ಸ್ಯಾಂಪಲ್ಗೆ ಒಂದು ಎರಡು ತೋರಿಸ್ತಾ ಇದ್ದೀನಿ ನೋಡಿ ಇರುತ್ತೆ ಬರುತ್ತೆ ಡಿಸೈನ್ಸ್ ಚೆನ್ನಾಗಿದೆ ಇದೆಲ್ಲ ನಿಮಗೆ ಐದು ಸಾವಿರದ ಒಳಗಡೆ ಸಿಗ್ಬಿಡುತ್ತೆ ಎಲ್ಲ ಬ್ರೈಡಲ್ ಸೆಟ್ಸ್ಗಳು ತುಂಬಾ ಚೆನ್ನಾಗಿದೆ ಇನ್ನೂ ಡಿಸೈನ್ಸ್ ಇದೆ ಶಾಪ್ ವಿಸಿಟ್ ಮಾಡಿದ್ರೆ ನೀವು ಬೇರೆ ಕಲೆಕ್ಷನ್ಸ್ನ ನೋಡ್ಬೋದು ಒಂದ್ಸಲ ಶಾಪ್ ವಿಸಿಟ್ ಮಾಡಿ ಅವಿನ್ ರೋಡಲ್ಲೇ ಇವರ ಶಾಪ್ ಲೊಕೇಟ್ ಆಗಿರುತ್ತೆ ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸು ಕಲರ್ ಕಲರ್ ಸ್ಟಡ್ ಫ್ರೆಂಡ್ಸ್ ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳಿಬಿಡಿ ತಿರ್ಪಾ ಥರ ಗೋಲ್ಡ್ ಥರ ಓಕೆ ಸೊ ಗೋಲ್ಡಿಗೆ ಏನು ತಿರ್ಪ ಬರುತ್ತೆ ಅದೇ ಟೈಪ್ ಅಲ್ಲಿ ಬರುತ್ತೆ ಇದು ಥ್ರೆಡ್ ಚೆನ್ನಾಗಿದೆ ನೋಡಿ ಸೊ ಬರಿ ಹಂಡ್ರೆಡ್ ರುಪೀಸ್ ಸ್ಕ್ರೂ ಟೈಪ್ ಬರಿ ಹಂಡ್ರೆಡ್ ರುಪೀಸ್ ಅಲ್ಲ ಇದ್ರಲ್ಲಿ ಯಾವ ತಗೊಂಡ್ರು ಪಿಕ್ ಏನಿ ಹಂಡ್ರೆಡ್ ರುಪೀಸು ಓಕೆ ಚೆನ್ನಾಗಿದೆ ಓಕೆ ಇದು ಕೂಡ ನೋಡಿ ಟೂ ಹಂಡ್ರೆಡು ತ್ರೀ ಹಂಡ್ರೆಡಿಂದ ಆಗುತ್ತಂತೆ ಸ್ಟಡ್ಸ್ ಚೆನ್ನಾಗಿದೆ ನೋಡಿ ಸ್ಕ್ರೂ ಟೈಪ್ ಅಲ್ಲ ಇದು ಕೂಡ ಸ್ಕ್ರೂ ಟೈಪ್ ಓಕೆ ಸ್ಕ್ರೂ ಟೈಪ್ ಸೊ ಚೇಂಜಬಲ್ ಅಲ್ಲ ಚೇಂಜಬಲ್ ಇದೆ ಓಕೆ ಚೇಂಜ್ ಮಾಡ್ಕೋ ಸೊ ಬೇಕಾದ್ರೆ ಚೇಂಜ್ ಮಾಡ್ಕೋಬಹುದು ಫ್ರೆಂಡ್ಸ್ ನೀವು ಜಸ್ಟ್ ಬರಿ ಇಯರಿಂಗ್ಸ್ ಹಾಕೋಬಹುದು ಇದು ಬೇಡನು ತೆಗೆಯಬಹುದು ಚೆನ್ನಾಗಿದೆ ನೋಡಿ ಇದೆಲ್ಲ ನಿಮಗೆ 200 ಇಂದ oh, 300 ರೇಂಜ್ ಅಲ್ಲಿ ಬರುತ್ತೆ ಇದು 6 ಮಂತ್ ವಾರಂಟಿ ಇರುತ್ತೆ ಒನ್ ಟೈಮ್ ಪಾಲಿಶ್ ಮಾಡಿ ಕೊಡ್ತೀವಿ ಹೌದು 6 ಮಂತ್ ಒಳಗಡೆ ಬ್ಲಾಕ್ ಆಗಿದೆ ಹ್ಮ್ ಹ್ಮ್ ತುಂಬಾ ಡಿಸೈನ್ಸ್ ಇದೆ ನೋಡಿ ಅದರಲ್ಲೇ ಪ್ಲೈನ್ ಸ್ಕ್ರೂ ಟೈಪ್ ಸ್ಕ್ರೂ ಟೈಪ್ ಓಕೆ ಇದು ಕೂಡ ಸೇಮ್ ಗೋಲ್ಡ್ ಅಲ್ಲಿ ಏನ್ ಇಯರಿಂಗ್ಸ್ ನೋಡ್ತೀರಾ ಅದೇ ಟೈಪ್ ಅಲ್ಲಿ ಬರುತ್ತೆ ಸ್ಕ್ರೂ ಟೈಪ್ ಇದೆ ಯಾವ ಪ್ರೈಸ್ ಇದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಸಿಕ್ಸ್ ಮಂತ್ ವಾರಂಟಿ ವಾರಂಟಿ ನೋಡಿ ಈ ತರ ಬರುತ್ತೆ ತುಂಬಾನೇ ಚೆನ್ನಾಗಿದೆ ಸೊ ಸಿಕ್ಸ್ ಮಂತ್ ಒಳಗಡೆ ಏನೇ ಆದ್ರೂ ಫ್ರೀಯಾಗಿ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ ಅಥವಾ ಪಾಲಿಶ್ ಕೂಡ ಇಯರಿಂಗ್ ಇಲ್ಲ ಪಾಲಿಶ್ ಮಾಡಿ ಓಕೆ ಇಯರಿಂಗ್ಸ್ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇಲ್ಲ ಫ್ರೀ ಆಗಿ ಪಾಲಿಶ್ ಮಾಡಿ ಕೊಡ್ತಾರೆ ಡೈಲಿ ಯೂಸ್ ಓಕೆ ಚೆನ್ನಾಗಿ ಇದೆಲ್ಲ ನೋಡಿ ಸ್ಟಾರ್ಟಿಂಗ್ ಟೂ ಹಂಡ್ರೆಡಿಂದ ಶುರು ನಿಮಗೆ ಸ್ಕ್ರೂ ಟೈಪ್ ಸ್ಕ್ರೂ ಓಕೆ ನೋಡಿ ಈ ರೀತಿ ಬರುತ್ತೆ ಸೇಮ್ ಟೈಪ್ ಹೌದು ಸೇಮ್ ಗೋಲ್ಡ್ ಡಿಸೈನ್ ಏನು ಬರುತ್ತೆ ಅದೇ ಥರ ನೋಡ್ಬೋದು ತುಂಬಾ ಚೆನ್ನಾಗಿದೆ ಸೊ ಇದೆಲ್ಲ ನಿಮಗೆ ಸ್ಟಾರ್ಟಿಂಗು ತ್ರೀ ಹಂಡ್ರೆಡ್ ಸಾರಿ ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ತುಂಬ ಸಿಂಪಲ್ ಆಗಿ ಯೂಸ್ ಮಾಡ್ತೀನಿ ಅಂದರೆ ಈ ರೀತಿ ಯೂಸ್ ಚೆನ್ನಾಗಿ ಹೌದು ಮಕ್ಕಳಿಗೂ ಕೂಡ ಹಾಕ್ಬೋದು ಆ ಥರ ಚಿಕ್ಕದು ಕೂಡ ಸಿಗುತ್ತೆ ಚೆನ್ನಾಗಿದೆ ಇದೆಲ್ಲ ಜುಮ್ಕಾಲ ಫೈವ್ ಹಂಡ್ರೆಡ್ ಒಳಗಡೆ ಸ್ವಲ್ಪ ಬಿಗ್ ಜುಮ್ಕಾ ಓಕೆ ಸ್ವಲ್ಪ ದೊಡ್ಡದು ಬರುತ್ತೆ ಅವಾಗಲೇ ತೋರಿಸಿದ್ವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು ಬರುತ್ತೆ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಸ್ಟೆಪ್ ಸ್ಟೆಪ್ ಜುಮ್ಕಾ ಈ ಥರ ಬರುತ್ತೆ ನೋಡಿ ತುಂಬಾ ಚೆನ್ನಾಗಿದೆ ಇದೆಲ್ಲ ನಿಮಗೆ ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ಫೈವ್ ಹಂಡ್ರೆಡ್ ಒಳಗಡೆ ಸಿಗ್ಬಿಡತ್ತೈತೆ ಇದೆಲ್ಲ ಹವಳದ ಜುಮ್ಕಗಳು ನೋಡಿ ತುಂಬಾ ಚೆನ್ನಾಗಿದೆ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಮೇಡಮ್ ಎಷ್ಟು ಚೆನ್ನಾಗಿದೆ ನೋಡಿ ಫೋರ್ ತರ್ಟಿಯಿಂದ ನಾನೂರ ಮೂವತ್ತು ರೂಪಾಯಿಂದ ಸಿಗುತ್ತೆ ಇದಲ್ಲೂ ಕೂಡ ನಿಮಗೆ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ ನೋಡಿ ಬೇರೆ ಬೇರೆ ಡಿಫ್ರೆಂಟ್ ಪಾರ್ಸಲ್ ಸಿಗುತ್ತೆ ಫ್ರೆಂಡ್ಸ್ ಇದೆಲ್ಲ ಚೆನ್ನಾಗಿದೆ ನೋಡಿ